ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸ್ನೇಹಿತರೆ, ಇಲ್ಲಿ ನೀವು ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆಯಡಿ ಎರಡು ಸಾವಿರ ರು ಹಣ ಪಡ್ಕೋತಿದ್ದೀರಾ. ಎರಡು ಸಾವಿರ ಹಣ ಏನೋ ಬರ್ತಾ ಇದೆ, ಆದರೆ ಇನ್ನು ಗೃಹಲಕ್ಷ್ಮಿ ಪಿಂಕ್ ಕಾರ್ಡ್ ಸಿಕ್ಕಿಲ್ವಾ? ಪಿನ್ ಕಾರ್ಡ್ ಇಲ್ಲ, ಆದ್ದರಿಂದ ಹತ್ತನೇ ಕಂತಿನ ಹಣ ಬರುತ್ತೋ ಇಲ್ವೋ ಎನ್ನುವ ಡೌಟ್ ಇರುತ್ತೆ. ಹಾಗಾದರೆ ಗೃಹಲಕ್ಷ್ಮಿ ಪಿಂಕ್ ಕಾರ್ಡ್ ಯಾವ ರೀತಿ ಸಿಗುತ್ತೆ, ಹತ್ತನೇ ಕಂತಿನ ಹಣ ಬರೋದಿಲ್ವಾ, ಏನಾಗುತ್ತೆ ಎಲ್ಲ ತಿಳಿಸಿಕೊಡ್ತೀನಿ ಈ ವಿಡಿಯೋದಲ್ಲಿ. ಕೊನೆಯ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಅದಕ್ಕಿಂತ ಮೊದಲು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಇಲ್ಲಿ ಮೊದಲೇ ಹೇಳ್ತಾ ಇದ್ದೀನಿ, ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಅದಕ್ಕೋಸ್ಕರ ಎಲ್ಲರೂ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ವಿಡಿಯೋ ನೋಡಿ, ನೋಡ್ಲಿಕ್ಕಾದರೂ ಟ್ರೈ ಮಾಡಿ, ಎಲ್ಲ ವಿಷಯ ತಿಳ್ಕೊಡ್ತೀರಾ. ಇಲ್ಲಿ ಪಿನ್ ಕಾರ್ಡ್ ಇಲ್ಲ ಅಂದರೆ ಹತ್ತನೇ ಕಂತಿನ ಹಣ ಬರುವುದು ಡೌಟ್. ಹೌದು, ಹಾಗಾದರೆ ಪಿನ್ ಕಾರ್ಡ್ ಎಲ್ಲಿ ಮಾಡಿಸಬೇಕು, ಏನಿದು ಪಿನ್ ಕಾರ್ಡ್ ಎನ್ನುವ ಡೌಟ್ ಇದ್ದರೆ ಕೊನೆವರೆಗೂ ವಿಡಿಯೋ ನೋಡಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಿಮಗೆ ತುಂಬಾ ಡೌಟ್ ಇರುತ್ತೆ, ಪಿನ್ ಕಾರ್ಡ್ ಎಲ್ಲಿ ಸಿಗುತ್ತೆ, ಏನಿದು, ಯಾವಾಗ ಮಾಡಿಸ್ಬೇಕಿತ್ತು, ಈಗ ನಮಗೆ ಪಿನ್ ಕಾರ್ಡ್ ಅಂದರೆ ಏನಂತಲೇ ಗೊತ್ತಿಲ್ಲ ಎನ್ನುವ ತುಂಬಾ ಡೌಟ್ ಇದೆ, ಇನ್ನೂ ತುಂಬ ಡೌಟ್ ಇದೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಶುರುವಿನಿಂದಲೇ ಹೇಳಿದ್ರು ಗೃಹಲಕ್ಷ್ಮಿ ಪಿನ್ ಕಾರ್ಡ್ ಕೊಡ್ತೀವಿ ಎಂದು. ರಾಜ್ಯ ಸರ್ಕಾರದವರು ಪಿನ್ ಕಾರ್ಡ್ ಇಲ್ಲ ಅಂದರೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ, ಕಂಪಲ್ಸರಿ ಇರಲೇಬೇಕು. ಅವರೇ ಒಂದನೇ ಕಂತಿನ ಹಣ ಹಾಕುವಾಗಲೇ ಹೇಳಿದ್ರು ಪಿನ್ ಕಾರ್ಡ್ ಪ್ರತಿಯೊಬ್ಬರಿಗೂ ಕೊಡ್ತೀವಿ ಎಂದು ಖುದ್ದಾಗಿ ಡಿ ಕೆ ಶಿವಕುಮಾರ್ ಅವರೇ ತಿಳಿಸಿದ್ದರು. ಅದೇ ಈಗ ಪಿನ್ ಕಾರ್ಡ್ ಪಿನ್ ಕಾರ್ಡ್ ಎಂದು ತುಂಬಾನೇ ಸುದ್ದಿಯಾಗುತ್ತಿದೆ. ಹೌದು ಸ್ನೇಹಿತರೆ, ಹೌದು. ಹಾಗಾದರೆ ಎಲ್ಲಿ ಸಿಗುತ್ತೆ, ಯಾವ ರೀತಿ ಸಿಗುತ್ತೆ ಪಿನ್ ಕಾರ್ಡ್ ಎಂದರೆ ಅದಕ್ಕೆ ಯಾವುದೇ ಅರ್ಜಿ ಸಲ್ಲಿಸುವಾಗಿಲ್ಲ, ಅಂಗನವಾಡಿ ಕಾರ್ಯಕರ್ತೆ ಸಹಾಯದಿಂದ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಎಂದು ರಾಜ್ಯ ಸರ್ಕಾರದವರು ತಿಳಿಸಿದ್ದಾರೆ. ಆದರೂ ಕೂಡ ಚೇಂಜ್ ಕೂಡ ಮಾಡಬಹುದು, ಪಿನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವುದಕ್ಕೆ ಹೇಳಬಹುದು. ಮೋಸ್ಟ್ಲಿ ಈಗ ಸದ್ಯಕ್ಕೆ ಪಿನ್ ಕಾರ್ಡ್ ಬಗ್ಗೆ ಯಾವುದೇ ಅಪ್ಡೇಟ್ ಇಲ್ಲ, ಆದರೆ ಸದ್ಯದಲ್ಲೇ ಅಪ್ಡೇಟ್ ಬರುತ್ತೆ, ವೆಯ್ಟ್ ಮಾಡಿ, ಸರ್ಕಾರದವರೇ ತಿಳಿಸಿಕೊಡ್ತಾರೆ. ಸ್ನೇಹಿತರೆ, ಈಗ ಗೃಹಲಕ್ಷ್ಮಿ ಹತ್ತನೇ ಕಂತಿನ ಹಣ ಬರಬೇಕಾದ್ರೆ ಪಿನ್ ಕಾರ್ಡ್ ಇರಲೇಬೇಕು. ಯಾರಿಗೆ ಕೊಟ್ಟಿದ್ದಾರೆ, ಯಾವ ಜಿಲ್ಲೆಗೆ ಕೊಟ್ಟಿದ್ದಾರೆ, ಯಾವ ತಾಲೂಕಿಗೆ ಕೊಟ್ಟಿದ್ದಾರೆ ಎಂದು ನೀವು ಕೇಳಬಹುದು. ನಿಜ ಸ್ನೇಹಿತರೆ, ಯಾರಿಗೂ ಇನ್ನೂ ಪಿನ್ ಕಾರ್ಡ್ ವಿತರಣೆ ಮಾಡಿಲ್ಲ, ಯಾವಾಗ ಕೊಡ್ತೀವಿ ಅಂತಲೂ ಸಹ ಹೇಳಿಲ್ಲ, ಬಟ್ ಬರುತ್ತೆ ಎನ್ನುವ ಮಾಹಿತಿ ಇದೆ. ಯಾವುದೇ ಥರದ ಅಪ್ಡೇಟ್ ಕೂಡ ತಿಳಿಸಿಲ್ಲ. ಬಂದ ತಕ್ಷಣ ಈ ನಮ್ಮ ಚಾನಲಲ್ಲಿ ತಿಳಿಸ್ತೀವಿ, ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಒಂದು ಈ ವಿಡಿಯೋಗೆ ಲೈಕ್ ಕೊಡಿ. ಸ್ನೇಹಿತರೆ, ಪಿನ್ ಕಾರ್ಡ್ ಇಲ್ಲದೇ ಇದ್ದರೆ ಹತ್ತನೇ ಕಂತಿನ ಹಣ ಬರುತ್ತಾ ಇಲ್ವಾ ಎಂದು ನೀವು ಕೇಳಬಹುದು. ಸ್ನೇಹಿತರೆ, ತಲೆಯನ್ನು ಕೆಡಿಸ್ಕೋಬೇಡಿ, ಪಿನ್ ಕಾರ್ಡ್ ಇಲ್ಲ ಅಂದರೆ ಹತ್ತನೇ ಕಂತಿನ ಹಣ ಬಂದೇ ಬರುತ್ತೆ. ಇಲ್ಲಿವರೆಗೂ ವಿಡಿಯೋ ನೋಡಿದ ನಿಮಗೆ ಧನ್ಯವಾದಗಳು. ದಯವಿಟ್ಟು ವಿಡಿಯೋ ಶೇರ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇದೇ ಥರ ಅಪ್ಡೇಟ್ ಬೇಕಪ್ಪ ಇನ್ಮುಂದೆ ಎನ್ನುವುದಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.